ನಮ್ಮೂರಲ್ಲಿ ಏನದ ರೀ, ರೋಡ್ ಓಟು ನೋಡ್ರಿ ಕಡ್ಕೊಂಡ್ ಬೀಳತ್ತಿದ್ದೇವೆ.
ನಮಸ್ಕಾರ ವೀಕ್ಷಕರೇ, ನಾವಿಂದು ಚಿಂಚೋಳಿ ಎಚ್ ಗ್ರಾಮದಲ್ಲಿದ್ದೀವಿ. ಚಿಂಚೋಳಿ ಎಚ್ ಗ್ರಾಮದ ರಸ್ತೆ ಸಂಪೂರ್ಣ ಹಾಳಾಗಿದ್ದು ಅಲ್ಲಲ್ಲಿ ದೊಡ್ಡ ದೊಡ್ಡ ತಗ್ಗು ಗುಂಡಿಗಳು ಬಿದ್ದಿದ್ದಾವೆ. ಇಲ್ಲಿ ಜನರು ಸುಮಾರು ಸಮಸ್ಯೆ ಎದುರಿಸ್ತಿದ್ದಾರೆ. ಮಳೆ ಬಂದರೆ ಸಾಕು ವಾಹನ ಸವಾರರಿಗೆ ಬಹಳಷ್ಟು ತೊಂದರೆ ಉಂಟಾಗ್ತಿದೆ. ಇಲ್ಲಿನ ಅನೇಕ ವಿದ್ಯಾರ್ಥಿಗಳು ಶಾಲಾ ಕಾಲೇಜಿಗೆ ತೆರಳುತ್ತಾರೆ. ಸೊ ಅವರಿಗೂ ಕೂಡ ಸಾಕಷ್ಟು ಸಮಸ್ಯೆ ಎದುರಾಗಿದೆ. ಸೊ ಕಾರಣ ಏನಂತಂದ್ರೆ ಇಲ್ಲಿ ಮಳೆಗಾಲದಲ್ಲಿ ಬಸ್ಗಳ ಸಂಚಾರ ಕಡಿಮೆ ಆಗುತ್ತೆ. ಸೊ ಬಸ್ಗಳು ನಾವು ಬರೋದಿಲ್ಲ ಅಂತ ಹೇಳ್ತಾರೆ. ಯಾಕಂತಂದ್ರೆ ಇಲ್ಲಿ ರಸ್ತೆ ವ್ಯವಸ್ಥೆ ಸರಿ ಇಲ್ಲ. ಈ ಒಂದು ಗ್ರಾಮಕ್ಕೆ ರಸ್ತೆ ವ್ಯವಸ್ಥೆ ಸರಿ ಇಲ್ಲ ಅನ್ನೋ ಕಾರಣಕ್ಕೆ ಬಸ್ಗಳಾಗ್ಲಿ ಬರೋಕ್ಕೆ ಹಿಂದೇಟು ಹಾಕ್ತಿದ್ದಾರೆ. ಸೊ ಇದರಿಂದ ವಿದ್ಯಾರ್ಥಿಗಳಿಗೆ, ಶಾಲೆ ಕಾಲೇಜಿಗೆ ಹೋಗುವಂಥ ವಿದ್ಯಾರ್ಥಿಗಳಿಗೆ ತೊಂದರೆ ಆಗ್ತಿದೆ. ಸೊ ಈ ಒಂದು ರಸ್ತೆಯ ಕುರಿತು ಇಲ್ಲಿನ ಗ್ರಾಮಸ್ಥರು ಏನ್ ಮಾತಾಡ್ತಾರೆ ಅನ್ನೋದು ಕೇಳೋಣ ಬನ್ನಿ.
ರೋಡಿಂದು ಭಾರಿ ಇದು ಆದ್ರಿ, ಬಸ್ ಹೋಲಕ ಬರ್ಲಕ ಎತ್ತರ ಸದ್ರಿ. ಮಳೆ ಹೊಂಟತಪ್ಪ ಅಂದ್ರೆ ಬಸ್ ಬಂದ್ ಆತಾವ್ರಿ. ಎಲ್ಲ ಕಾಲೇಜ್ ಹೋಗೋ ಹುಡುಗರು ಭಾರಿ ಹೈರಾಣ ಅದ ರೀ. ಹನುಮಾನ್ ದೇವ್ರ ಗುಡಿ ಬಲ್ಲಿ ಭಾರಿ ಎತ್ತರ ಅದ ರೀ. ಅಲ್ಲಿ ಮಳೆ ಬಂತಂದ್ರೆ ಬಸ್ಸೇ ಬಂದ್ ಆಗಿಬಿಡ್ತಾವ್ರಿ.
ನಮ್ಮೂರಲ್ಲಿ ಏನದ ರೀ, ರೋಡ್ ಓಟು ನೋಡ್ರಿ ಕಡ್ಕೊಂಡ್ ಬೀಳತ್ತಿದ್ದೇವೆ. ಇದು ಎಷ್ಟು ವರ್ಷ ಆಯ್ತು ಏನಾರು ನಮಗೆ ಗೊತ್ತಿಲ್ಲ, 5-6 ವರ್ಷ ಮ್ಯಾಲೆ ಆಯ್ತು. ಇದಕ್ಕೇನು ರೋಡಿಗೆ ಏನು ಇದನ್ನೇ ಇಲ್ರಿ. ಹೋಗ್ತೀವಿ ಗೋಟ್ರ ತನ ನಡ್ಕೊತ ಹೋಗ್ಬೇಕು, ಈ ಕಡೆ ಈ ಕಡೆ ನೋಡ್ಕೊತ ಹೋದ್ರೆ ಬಿದ್ದೇ ಹೋಗ್ತೀವಿ ನಾವು ಅದ್ರಾಗ.
ಯಾಕೆ ಬಸ್ ಇಲ್ಲಮ್ಮ ಊರಿಗೆ?
ಬಸ್ ಅವ ರೀ, ಅದೇ ಅಲ್ಲಿ ಪಂಚರ್ ಅದು ಇಲ್ಲಿ ಪಂಚರ್ ಅದು, ಅಲ್ಲಿ ಬಿದ್ದು ಬಸ್ಸ ಇಲ್ಲಿ ಬಿದ್ದು ಅಂತ ಇದೆ. ಮಕ್ಕಳು ಸಾಲಿಗೆ ಹೋಗೋರು ಹ್ಯಾಂಗೆ ಹೋಗ್ಬೇಕ್ರಿ?
ಈಗ ನಾಲಿ ಬಿದ್ದದ ನೋಡ್ಕೊರಿ ನೀವು, ಇದು ಪೂರ ಹೆಬ್ಬಾಳತನ ಆಗ್ಯದ ನೋಡ್ರಿ. ಇದು ಗಾಡಿ ಹೋಲಕ್ ಬರಲ್ಲ. ಮೊನ್ನೆ ಒಬ್ಬರು ಕಡ್ಕೊಂಡು ಬಿದ್ದರಿ ಹಿರೋಂಡ ಮ್ಯಾಲಿಂದು.
ಎಷ್ಟು ವರ್ಷ ಆಯ್ತು ಸರ್ ರೋಡ್ ಮಾಡಲ್ದು?
ಇದು ಮತ್ತೆ ಈಗ 5-6 ವರ್ಷ ಆಯ್ತು ರೀ ಇದು. ಹಾಂ, 10 ವರ್ಷ ಆಯ್ತು ರೀ ರೋಡಾಗಿ. ಈಗ ಏನಕ್ಕೆ ಏನು ನೋಡ್ರಿ, ಇದು ತೆಗ್ಗಿ ಎರಡು ತೆಗ್ಗಿ ಬಿದ್ದದ ನೋಡ್ರಿ ಸಾವ್ರೆ. ಇವು ಏನು ಮತ್ತು ಬಾಗಿಲ್ಲ ಅಲ್ರಿ ಸಾವ್ರೆ. ಓಟ್ ಹಾಕಂತ ಬರ್ತಾರೆ, ಹಾಕ್ತೀವಿ ಮಾಡ್ತೀವಿ, ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತಾರೆ. ಆಯ್ತು ರೀ, ಅವ್ರ ಆ ಕಡೆ ನಾವು ಈ ಕಡೆ. ಏನು ರೀ ದಂಧೆ ಎಲ್ಲ ಏನಿಲ್ಲ ನೋಡ್ರಿ, ಮನೆಗೆ ನಾವಾರ ಕುಂತೀವಿ ರೀ, ದಂಧೆ ಹಚ್ಚಲಾಗ್ಯಾರ. ಇಲ್ಲಿ ಮಾಡಿದ್ರೆ PDO ಮಾಡಿದ್ರೆ ಒಂದು ಸತಿ 6 ದಿನ ಹಾಜರಿ ಮಾಡಿದೇವೆ ರೀ. 2 ವಾರ ಫೋಟೋ ತೆಕ್ಕೊಂಡ್ರು ಮತ್ತು ರೊಕ್ಕನೇ ಬಂದಿಲ್ಲ ಅವು.
5-6 ವರ್ಷದಿಂದ ಅದಾರ ಮೇಡಮ್. ಎಲ್ಲರೂ ಗಮನಕ್ಕಿದ್ದರೂ ಮಾಡ್ತಾ ಇಲ್ಲ ರೀ ಮೇಡಮ್. ಗಮನಕ್ಕೆ ಕಾರಣ ಏನಂದ್ರೆ ಈಗ ಬೇಜವಾಬ್ದಾರಿತನ, ಯಾರು ಹೇಳಿದ್ರು ಯಾರು ಕೇಳಿಸ್ಕೊತಲ್ಲ ರೀ. ಎಲ್ಲರಿಗೆ ಹೇಳ್ತಾ ಇದ್ದೀವಿ ರೀ. ಮೊನ್ನೆ ಎಲ್ಲ ನಿಂತು ಎಲ್ಲ ಇದರಲ್ಲಿ ಹೇಳಿದೇವೆ ರೀ. ಪ್ರತಿ ಸಲ ಹೇಳಿದ್ರು ನೋಡ್ತಾರೆ, ಪ್ರತಿ ಸಲ ಕೊಡಬೇಕು, ಪೇಪರಲ್ಲಿ ಕೊಟ್ಟು ಎಲ್ಲ ಕೊಟ್ಟರು ನೋಡ್ತಾರೆ, ಅಷ್ಟೇ ಬಿಡ್ತಿದ್ದಾರೆ. ಇದು ಗೋಟ್ರ ರೋಡ್ ಅಂತೂ ಸುಮಾರು 5-6 ವರ್ಷದಿಂದ ಇದು ಅಂತೂ ಕೆಟ್ಟೋಗಿದೆ. ಈ ರೋಡ್ ಇದೇ ರೋಡೇ ಇದು ಮಾಡ್ತಾ ಇಲ್ಲ ರೀ. ಯಾರು ಅಧಿಕಾರಿಯರಿಗೆ ಹೇಳಿದ್ರು ಭಾಳ ಬೇಜವಾಬ್ದಾರಿತನ ಮಾಡ್ತಾರೆ. ಸ್ಕೂಲ್ ಮಕ್ಕಳು ಹೋಗ್ತಾರೆ ರೀ. ಇನ್ನು ಯಾರ ಈ ಪೇಷಂಟ್ ಇದ್ದರು, ಯಾರ ಡೆಲಿವರಿ ಪೇಷಂಟ್ ಏನಿದ್ದರು ಈ ರೂಟಿಗೆ ಹೋಗ್ತಾರೆ ರೀ. ಏನಿದ್ರು ಕಾಳಗಿ ಹೋಗಿ ಈ ಕಡೆ ಬಂದು ಈ ಸೈಡೆ ಹೋಗ್ತಾರೆ. ಗಾಡಿಗಳಿಗಂತೂ ಸಿಕ್ಕಾಪಟ್ಟೆ ತೊಂದರೆ ಆಗ್ತದೆ ರೀ. ಗಾಡಿ ಹೋಗ್ಲಿಕ್ಕಂತೂ ಇಲ್ಲಿದಲ್ಲಿ ಹೋಗ್ಬೇಕಂದ್ರೆ ಭಾಳ ಒಂದು 7-8 ಕಿಲೋಮೀಟ್ರ್ ಅಂತೂ ಯಾ ಕಡೆ ಹೋಗಪ್ಲೇನೇ ಇಲ್ಲ ರೀ. ಅಷ್ಟು ಚಾನ್ಸಸ್ ಅದ. ಇಲ್ಲಿದಲ್ಲಿ ಹೋಗ್ಬೇಕಾದ್ರೆ ಒಂದು ಹಾಫ್ ಆನ್ ಅವರ್ 1 ಅವರ್ ಆಗ್ತದೆ. ನಮ್ಮದು ಗಾಡಿಗಳು ಭಾಳ ಎಷ್ಟೊಂದು ನಾವು ಗಾಡಿ ಇದು ಮಾಡ್ತೀವಿ ರೀ. ಹೋಗ್ಬೇಕಾದ್ರೆ ಭಾಳ ಭಾಳ ತೊಂದರೆ ಆಗ್ತದೆ. ದಿನ ಕೆಲ್ಸಿಗೆ ಹೋಗೋರಲ್ಲ ರೀ, ಇನ್ನು ಶಾಲಾ ಕಾಲೇಜಿಗೆ ಹೋಗೋ ವಿದ್ಯಾರ್ಥಿಗಳಂತೂ ಭಾಳ ತೊಂದರೆ ಆಗ್ತದೆ ರೀ.
ರೋಡ್ ಚಿಂಚೋಳಿಯಿಂದ ಹೆಬ್ಬಾಳ ತನಕ ಪೂರಾ ಖರಾಬ್ ಆಗ್ಯದ ರೀ. ನೀರು ಮಳೆ ಬಂತಂದ್ರೆ ಪೂರಾ ಏನು ಭೀ ಹೋಲಾಕ ಬರಲ್ಲ, ಏನೂ ಬರಲ್ಲ ರೀ. ವಿದ್ಯಾರ್ಥಿಗಳು ಭಾಳ ಇದು ಆಲತ್ತಾರ ರೀ. ಆಯಿತು, ಗಾಡಿ ಟೂ ವೀಲರ್ ಗಾಡಿ ತೊಗೊಂಡು ಬೀಳತ್ತವ ರೀ, ಕೈ ಕಾಲು ಮುರ್ಕೊಳತ್ತವ ರೀ. ಆಯ್ತು, ಎಷ್ಟು ಸಲ ಹೇಳಿದ್ರು ಭೀ ನಮ್ಮ ಶಾಸಕರು ಭೀ ಏನೂ ಮಾಡಲಾಗ್ಯಾರ ರೀ. ಆಯಿತು, ಹೆಬ್ಬಾಳ ತನಕ ಇಲ್ಲಿ ಮಳೆ ಬಂತ ಪೂರಾ ನೀರು ನಿಂದಿರ್ತಾವೆ ರೀ, ರೋಡ್ ಒಟ್ಟೆ ಆಗಲಾಗ್ಯಾವ ರೀ. ಬಸ್ ಬಂದ್ರೆ ಬರ್ಲಾಗ್ಯಾವ ರೀ ಒಂದೊಂದು ಸಲ ರೀ. ಆಯಿತು, ಗಾಡಿಗಳು ಬರಲ್ಲ ರೀ. ಶಾಲಿಗೆ ಹೋಲಾಕ ವಿದ್ಯಾರ್ಥಿಗಳಿಗೆ ಭಾಳ ಇದಾಲತ್ತಾರ ಮೇಡಮ್.
ಇಲ್ಲಿ ಸುಮಾರು 6 ವರ್ಷಗಳಿಂದ ಈ ರೋಡು ಕೆಟ್ಟು ಹೋಗಿರ್ತದೆ. ಇಲ್ಲಿ ಈ ಕಾಳಗಿ ತಾಲೂಕು ಸಂಬಂಧಪಟ್ಟ ಶಾಸಕರಿಗೂ ಆಲ್ರೆಡಿ ನಾವು ಗಮನ ತಂದಿದ್ದೀವಿ, ಸಂಬಂಧಪಟ್ಟ ಅಧಿಕಾರಿಗಳಿಗೂ ನಾವು ಹೇಳ್ಕೊಂಡಿದ್ದೀವಿ. ಇಲ್ಲಿ ಯಾವುದೇ ಅಧಿಕಾರಿಗಳಾಗಲಿ ಶಾಸಕರಾಗಲಿ ಇಲ್ಲಿ ಗಮನ ಹರಿಸ್ತಿಲ್ಲ. ಈ ರಸ್ತೆಯಿಂದ ಸುಮಾರು ಇಲ್ಲಿಂದ ಚಿಂಚೋಳಿ ಹೆಚ್ಚಿಂದ 50-60 ವಿದ್ಯಾರ್ಥಿಗಳು ಅಪ್ ಆ್ಯಂಡ್ ಡೌನ್ ಮಾಡ್ತಾರೆ ಹಾಗೂ ಕೂಲಿ ಕಾರ್ಮಿಕರು ಹೋಗೋದು ಮಾಡ್ತಾರೆ ಮೇಡಮ್. ಈ ರಸ್ತೆ ನೋಡಿದ್ರೆ ಒಂದು ಸ್ವಲ್ಪ ಇಲ್ಲಿ ಓಡಾಡೋಕ್ಕೂ ತುಂಬ ಕಷ್ಟ ಇಲ್ಲಿ, ಯಾಕಂದರೆ ಇದಾಗ ಅದು ಆಲ್ರೆಡಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹೇಳಿ ಹೇಳಿ ಸಾಕಾಗ್ಯದ. ಇಲ್ಲಿ ದಯವಿಟ್ಟು ಈ ರಸ್ತೆ ವ್ಯವಸ್ಥೆ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ನಾವು ಆಲ್ರೆಡಿ ಮನವಿ ಮಾಡ್ಕೊಂಡಿದ್ದೀವಿ. ಈಗ ಈ ಸುದ್ದಿ ವಾಹಿನಿ ಮುಖಾಂತರ ನಾವು ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀವಿ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಆದಷ್ಟು ಬೇಗ ಈ ರಸ್ತೆ ಕಾಮಗಾರಿ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀವಿ.
ನಮಸ್ಕಾರ ಮೇಡಮ್.
ನಾವು ಗೀತಾ ಹೊಸ್ಮನಿ ಡಿಸ್ಟ್ರಿಕ್ಟ್ ರಿಪೋರ್ಟರ್ ಮಾತಾಡ್ತಿರೋದು.
ಹಾಂ, ಹೇಳಿ ಮೇಡಮ್.
ಸರ್, ಇದು ಕಾಳಗಿದು ಹೆಬ್ಬಾಳ್ ಚಿಂಚೋಳಿ ರೋಡ್ ಇದೆಯಲ್ಲ ಕಾಳಗಿ ತಾಲೂಕದಲ್ಲಿ,
ಹೆಬ್ಬಾಳ ಚಿಂಚೋಳಿ.
ಹೆಬ್ಬಾಳ್ ಚಿಂಚೋಳಿ ಸರ್.
ಹಾಂ ಹಾಂ.
ಹಾಂ, ಅದು ಮುಖ್ಯ ರಸ್ತೆ ನಿಮಗೆ ಬರ್ತದಲ್ಲ ಸರ್?
ಹೆಬ್ಬಾಳ ಚಿಂಚೋಳಿ ಸೊ ಈಗ 126 ಹೆಬ್ಬಾಳ ಚಿಂಚೋಳಿ.
ಹಾಂ ಸರ್.
ಹಾಂ, ನಮಗೆ ಬರ್ತದೆ, ನಮಗೆ ಬರ್ತದೆ.
ಹ್ಞೂ ಸರ್, ಅದೇ ರಸ್ತೆ ಹದಗೆಟ್ಟು ಸುಮಾರು ವರ್ಷ ಆಯ್ತು ಅಂತ ಹೇಳಿ ಅಲ್ಲಿನ ಸ್ಥಳೀಯರು ನನಗೆ ಕಂಪ್ಲೇಂಟ್ ಕೊಡ್ತಾಯಿದ್ರು.
ಹ್ಞೂ ಹ್ಞೂ ಹ್ಞೂ.
ಹಾಗಾಗಿ ಅದನ್ನು ದುರಸ್ತಿ ಆಗಂಥ ಕೆಲಸ ಆಗ್ಬೇಕಲ್ಲ ಸರ್.
ಆಯ್ತು ಮೇಡಮ್, ಈಗ ಟೆಂಡರ್ ಕರೆದಾರೆ ಮೇಡಮ್. ಇದ್ರಾಗ ಏನಪ್ಪ ಅಂತಂದ್ರೆ ಈಗ ಮೇಂಟೆನೆನ್ಸ್ ಮಾಡ್ತೀವಿ ಮೇಡಮ್.
ಹ್ಞೂ, ಅದೇ ಶಾಸಕರ ಗಮನಕ್ಕೆ ಏನಾದರೂ ತಂದಿದ್ದೀರಾ ಅದ್ರ ಬಗ್ಗೆ?
ಅಗ್ರಿಮೆಂಟ್ ಆಗೋದು ಚಾಲು ಮಾಡಿಸ್ತೀವಿ. ತಂದೀವಿ ತಂದೀವಿ ಮೇಡಮ್. ಶಾಸಕರ ಬಗ್ಗೆ ತಂದೀವಿ, ಮಿನಿಸ್ಟರ್ ಬಗ್ಗೆಯೂ ತಂದೀವಿ, ಅವರಿಗೂ ತಂದಿದ್ದೀವಿ.
ಅದೇ ಅಂಬೇಡ್ಕರ್ ಯುವ ಸೇನೆದವ್ರು ಏನೋ ಸುಮಾರು ಬಾರಿ ಮನವಿ ಪತ್ರ ಕೊಟ್ಟಿವಿ ಮೇಡಮ್, ಆದರೂ ಕೂಡ ಯಾವುದೇ ಒಂದು ಅಭಿವೃದ್ಧಿ ಕೆಲಸ ಆಗಿಲ್ಲ, ರಸ್ತೆ ದುರಸ್ತಿ ಆಗಿಲ್ಲ ಅಂತೇಳಿ ಇದು ಮಾಡ್ತಾಯಿದ್ರು.
ಹೌದು ಹೌದು ಮೇಡಮ್, ಹೌದು, ಅವರು ಕೊಟ್ಟಿದ್ದರು. ನಾವು ಏನಪ್ಪ ಅಂತಂತಂದ್ರೆ ಈ ಟೆಂಡರ್ ಈಗ ಮೇಂಟೆನೆನ್ಸ್ ಕರ್ದಾರೆ ಮೇಡಮ, ಕರ್ದ್ರ ಚಾಲು ಮಾಡ್ತೀವಿ.
ಹ್ಞೂ, ಹೌದಾ?
ಒಂದು 8-10 ದಿನ್ದಾಗ.
ಹ್ಞೂ ಹ್ಞೂ, ಸರಿ ಸರ್, ಓಕೆ.
ಹ್ಞೂ.
ಹ್ಞೂ ಹ್ಞೂ, ನಮಸ್ಕಾರ.
ಓಕೆ ಓಕೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.